ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬೆಳಗ್ಗೆ ಮಾಡಿದಂಥ ವಿಡಿಯೋಗೆ ಸಂಬಂಧಪಟ್ಟಂತೆ ಒಬ್ರು ಕಮೆಂಟ್ ಮಾಡಿದ್ರು. ಆ ಕಮೆಂಟ್ನ ವಿಷಯ ಹೇಗಿದೆ ಅಂದ್ರೆ, ಮುಖದಲ್ಲೆಲ್ಲ ಮೂಗಿನ ಮೇಲೆಲ್ಲ ಆ ಮೊಡವೆಗಳು ಬರ್ತಕ್ಕಂಥದ್ದು ಮತ್ತು ಅದರಲ್ಲಿ ಕೀವು ಬರ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳು, ಮುಖ ಎಲ್ಲ ಕಲೆಯಿಂದ ಕೂಡಿರ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳೆಲ್ಲ ಆಗಿದೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಇದು ಕೂಡ ಒಂದು ಗಂಭೀರ ವಿಷಯವೇ. ಜೊತೆಗೆ ಇವರು ಕಮೆಂಟ್ ಮಾಡಿರೋದ್ರ ಜೊತೆಗೆ ಯಾರು ಯೌವನದ ಹಂತದಲ್ಲಿರ್ತಾರೆ, ಟೀನೇಜರ್ಸ್ ಅಲ್ಲಿ ವಿಶೇಷವಾಗಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ವರ್ಷ, ಇನ್ನ ಕೆಲವರಿಗೆ ಇದೇ ರೀತಿಯಾಗಿ ಮುಂದುವರಿತಾ ಇದೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಈ ರೀತಿಯಾದಂತಹ ಹಂತದವರೆಗೂ ಕೂಡ ಆ ಮುಖದಲ್ಲಿ ವಿಶೇಷವಾಗಿ ಈ ಒಂದು ಭಾಗಗಳಲ್ಲಿ ಎಲ್ಲ ಪೂರ್ಣ ಈ ಒಂದು ಭಾಗ ಈ ಒಂದು ಭಾಗ ಆ ಏನು ಮೊಡವೆಗಳಿಂದ ಕೂಡಿ ಕೀವುಗಳಿಂದ ಕೂಡಿ ರಕ್ತಸ್ರಾವ ಆಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳು ಮತ್ತು ಕಲೆಯಿಂದ ಯುಕ್ತವಾಗ್ತಕ್ಕಂಥದ್ದು, ಆ ಒಂದು ಹುಟ್ಟಿ ಸುತ್ತೋಗಿರೋ ಕಾರಣಕ್ಕೆ ತೂತಗಳು ಬರ್ತಕ್ಕಂಥದ್ದು, ಈ ರೀತಿಯಾಗಿ ಮುಖ ಎಲ್ಲ ಒಂದ್ ರೀತಿಯಾಗಿ ಸ್ಕಿನ್ನು ಸ್ಕಿನ್ ಆಗಿರೋದಿಲ್ಲ, ಏನೋ ಸಮಸ್ಯೆ ಆಗ್ಬಿಟ್ಟಿರುತ್ತೆ. ಈ ರೀತಿ ಆಗೋದಕ್ಕೆ ಕಾರಣ ಏನು ಅದನ್ನು ಕೂಡ ಈ ಒಂದು ವಿಡಿಯೋದ ವಿಷಯದಲ್ಲಿ ತಗೊಳ್ಳೋಣ, ಯಾಕೆಂತಂದ್ರೆ ಈ ವಿಷಯ ರಿಲೇಟೆಡ್ ಇದೆ. ಹಾಗಾಗಿ ಯೌವನದಲ್ಲಿ ಇರ್ತಕ್ಕಂತಹ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಈ ತರ ಹೆಣ್ಮಕ್ಳು ಗಂಡ್ಮಕ್ಳಾಗಿರ್ಬೋದು, ಮುಂದುವರೆದಂತ ವಯಸ್ಸಿನಲ್ಲಿ ಟೀನೇಜರ್ಸ್ ಅವಸ್ಥೆಯಿಂದ ಮುಂದೆ ದಾಟಿರ್ತಕ್ಕಂಥವ್ರಾಗಿರ್ಬೋದು, ಈ ರೀತಿಯಾದಂಥ ಸಮಸ್ಯೆ ಯಾಕೆ ಬರುತ್ತೆ, ಇದಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು, ಈ ಮೂರನ್ನು ಕೂಡ ಈ ವಿಡಿಯೋದ ವಿಷಯದಲ್ಲಿ ತಗೊಳ್ಳೋಣ. ಈಗ ನಿಮ್ಗೆ ನೋಡುವಂತೆ, ನೀವೇ ನೋಡುವಂತೆ, ಸುತ್ತಮುತ್ತಲು ನೀವು ನೋಡುವಂತೆ ಪ್ರತಿಯೊಂದು ಟೀನೇಜರ್ಸ್ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಅಥವಾ ವಯಸ್ಸಿನ ಹೆಣ್ಮಕ್ಳು ಗಂಡ್ಮಕ್ಳಿಗೆ ಈ ರೀತಿಯಾಗಿ ಆಗೋದಿಲ್ಲ. ಕೆಲವರಿಗೆ ಮಾತ್ರ ಮೇಜರ್ ಆಗಿ ಕಪ್ಪಾಗಿ ಮೊಡವೆಗಳಾಗ್ತಕ್ಕಂಥದ್ದು, ಕೆಂಪಾಗಿ ಮೊಡವೆಗಳಾಗ್ತಕ್ಕಂಥದ್ದು, ಕೀವು ಬರ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳನ್ನ ಆ ಮುಖದಲ್ಲಿ ಇರ್ತಕ್ಕಂಥದ್ದು ನೋಡ್ಬೋದು. ಅದೆಲ್ಲವೂ ಕೂಡ ಒಂದ್ ರೀತಿಯಾಗಿ ಅವಲಕ್ಷಣ, ಯಾವ್ದ್ರಲ್ಲಿ ಶಾಸ್ತ್ರದ ಪ್ರಕಾರ ಮುಖ ಇದರಲ್ಲಿ ನೋಡೋ ವಿಷಯದ ಪ್ರಕಾರ ಆರೋಗ್ಯ ಸಮಸ್ಯೆ ಇತ್ಯಾದಿ ಸಮಸ್ಯೆ ಅಂತ ನಾವು ಕಂಡು ಬರುತ್ತೆ. ಇದಕ್ಕೆ ಈ ಒಂದು ವಿಷಯಕ್ಕೆ ಆರೋಗ್ಯ ವಿಚಾರವಾಗಿ ನಾವು ತಗೊಳ್ಳೋದಾದ್ರೆ ಅವರಲ್ಲಿ ಹೊಟ್ಟೆಯಲ್ಲಿ ಅಜೀರ್ಣದ ಸಮಸ್ಯೆಗಳು ಇರ್ತಕ್ಕಂಥದ್ದನ್ನ ವೈದ್ಯಕೀಯವಾಗಿ ನೋಡೋದಾದ್ರೆ ಅಜೀರ್ಣದ ಸಮಸ್ಯೆಗಳು ಮುಖ್ಯವಾಗಿ ಇರ್ತಕ್ಕಂಥದ್ದನ್ನ ಕಾಣ್ಬೋದು. ಯಾಕೆಂದ್ರೆ ಈ ಈಗಿನ ಸಮಯದಲ್ಲಿ ಯಾವ್ಯಾವ ರೀತಿಯಾದಂಥ ಫುಡ್ ತಿಂತಾರೆ ಮಾಡ್ತಾರೆ ಅದು ಕೂಡ ನಿಮ್ಗೆ ನಿಮ್ಗೆ ಗೊತ್ತಿರ್ಲಿ. ಯಾವ ರೀತಿಯಾದಂಥ ಆಹಾರ ಸೇವನೆ ಅದೇ ರೀತಿಯಾದಂಥ ಮನಸ್ಸಿನ ನಿರ್ಮಾಣ, ಯಾವ ರೀತಿಯಾದಂಥ ಆಹಾರ ಸೇವನೆ ಅದೇ ರೀತಿಯಾದಂತಹ ಚರ್ಮ ಅಥವಾ ಗುಣ ಲಕ್ಷಣ, ದೇಹದ ಗುಣ ಲಕ್ಷಣಗಳು ಕೂಡ ಕಂಡುಬರುತ್ತೆ. ಇದರಲ್ಲಿ ಶಾಸ್ತ್ರವೂ ಕೂಡ ಇದೆ, ವೈದ್ಯಕೀಯ ಸ್ಥಿತಿಯೂ ಕೂಡ ಇದೆ. ಹೀಗಿದ್ದಾಗ ಇದೇನ್ ನಾರ್ಮಲ್ ವಿಷಯ. ಆದ್ರೆ ಇದರಲ್ಲಿ ಇರ್ತಕ್ಕಂಥ ಅಂಶ ಏನಂದ್ರೆ, ಇದರಲ್ಲಿ ದೋಷಯುಕ್ತವಾದಂತಹ ಜಾತಕದ ಸ್ಥಿತಿಯನ್ನ ಹಾಗೆ ಅವರ ಕುಟುಂಬ ವರ್ಗದಿಂದ ಬಂದಿರತಕ್ಕಂಥ ಜೀನ್ಸ್, ರಕ್ತ ದೋಷಗಳು ಕಾರಣ ಆಗಿರುತ್ತೆ. ಇಲ್ಲಿ ಯಾವ ರೀತಿಯಾದಂತ ಆತ್ಮದ ಹಾವಳಿ ಅಂತ ಪ್ರತಿಯೊಂದಕ್ಕೂ ಹೇಳಲಿಕ್ಕೆ ಬರೋದಿಲ್ಲ. ಪ್ರತಿ ವಿಷಯದಲ್ಲೂ ಕೂಡ ಆತ್ಮದ ಹಾವಳಿ ಖಂಡಿತ ದೂಷಿತ ಸ್ಥಿತಿ ಇದ್ದೇ ಇರುತ್ತೆ. ದೂಷಿತ ಸ್ಥಿತಿ ಅವರ ಅಪ್ಪಗಿತ್ತು, ಅಮ್ಮಂಗಿತ್ತು, ಅವ್ರ ಅಜ್ಜಂಗಿತ್ತು, ಅಜ್ಜಿಗಿತ್ತು, ಈಗ ಮಕ್ಳಿಗೆ ಬಂದಿದೆ, ಮೊಮ್ಮಕ್ಳಿಗೆ ಬಂದಿದೆ.
ನಮ್ ತಂದೆಯವ್ರ ವಯಸ್ಸಲ್ಲಿ ಈಗ ಆಗ್ತಾ ಇರ್ತದೆ, ಇದೆಲ್ಲ ನಾರ್ಮಲ್, ಜೀನ್ಸ್ ಇಂದ ಬಂದಿದೆ ಅಂತ. ಅವ್ರಿಗಾದ್ರೂ ತಾನೇ ಯಾಕೆ ಬಂತು ಇದು ವಿಷಯ ಅಂದ್ರೆ, ಇದು ರಕ್ತದಲ್ಲಿ ಇರ್ತಕ್ಕಂಥ ದೋಷ, ರಕ್ತದ ದೋಷ. ಈ ರೀತಿಯಾಗಿ ಆಗ್ಬೇಕಂದ್ರೆ ಈಗ ಅವ್ರ ತಂದೆಗಿಲ್ಲ, ಅಜ್ಜಂಗಿಲ್ಲ, ಈಗ ಈ ವಯಸ್ಸಿನವ್ರಿಗೆ ಆಗ್ತಾ ಇದೆ ಅಂತಂದ್ರೆ ಈ ಜನ್ಮದ ಕರ್ಮಗಳು ಬಲು ಅಶುದ್ಧ, ಜೊತೆಗೆ ಅವರು ಅಶುದ್ಧ ಕರ್ಮಗಳನ್ನ ಮಾಡದಿದ್ರೆ ಅಶುದ್ಧ ಜಾಗಗಳು, ಅಶುದ್ಧ ಜನರ ಸಂಪರ್ಕಕ್ಕಾರು ಹೋಗ್ತಾರೆ. ತಿಳಿಸ್ತೇನೆ, ಅಶುದ್ಧ ಅವರ ಜಾತಕ ಇಲ್ಲದೆ ಇದ್ರು, ಈಗ ಕುಟುಂಬ ವರ್ಗದಲ್ಲಿ ತಂದೆಗಿತ್ತು, ಅಜ್ಜನಿಗಿತ್ತು, ಅಜ್ಜಿಗಿತ್ತು, ಯಾರಿಗಾರು ಇತ್ತು, ಆ ಕಾರಣಕ್ಕೆ ಮುಂದುವರೆದು ಬಂದಿದೆ ಅಂದ್ರೆ ಅವ್ರಿಗೆ ಮುಂಚಿತವಾಗಿ ಆತ್ಮದ ಹಾವಳಿ ಅಥವಾ ದೋಷದ ಕಾರಣ ಈ ಒಂದು ಕೆಟ್ಟ ವಾಯುತತ್ವ ದೇಹದಲ್ಲಿ ಸೇರ್ಕೊಂಡಿದ್ದಾವಂತ. ಇದನ್ನ ಆತ್ಮಾತ್ಮ ಅನ್ನೋಕ್ಕಿಂತ ಕೆಟ್ಟ ವಾಯುತತ್ವ ಅಂತ ತಗೊಳ್ಳಿ, ನಿಮ್ಗೆ ರಿಲೀಫ್ ಮಾಡ್ಕೊಳ್ಳಿಕ್ಕೆ ಒಂದು ಮೈಂಡ್ ಸೆಟ್ ಚೆನ್ನಾಗಾಗುತ್ತೆ. ಅಂತ ದೂಷಿತ ಸ್ಥಿತಿಯನ್ನ ಹೊರಗೆ ತೆಗೆದಾಕ್ಲಿಕ್ಕೆ, ಜೀವನವನ್ನು ಶುದ್ಧ ಮಾಡ್ಕೊಳ್ಳಿಕ್ಕೆ, ದೇಹವನ್ನು ಶುದ್ಧ ಮಾಡ್ಕೊಳ್ಳಿಕ್ಕೆ ನಿಮ್ಮ ಮನಸ್ಥಿತಿ ಒಂದು ಸಪೋರ್ಟ್ ಮಾಡುತ್ತೆ. ಹ ಆಗ ಬೇಗ ಬೇಗ ರಿಲೀಫ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಾಗಿ ಅವ್ರಿಗೆ ಇತ್ತು ಮೊದಲು, ಅವರು ಅದನ್ನ ಕ್ಲೀನ್ ಮಾಡ್ಕೊಳ್ಳಿಲ್ಲ, ಹಾಗೆ ಮುಂದುವರೆದು ಬಂದ್ರು. ಅದು ನಿರ್ಲಕ್ಷ್ಯ ಮಾಡಿದ್ರು, ಗೊತ್ತಾಯ್ತು ಗೊತ್ತಾಗ್ಲಿಲ್ವೋ ಏನು. ಈಗ ಎಷ್ಟು ಜನ ಮನುಷ್ಯರು ಅವ್ರಿಗೆ ಇರ್ತಕ್ಕಂಥ ದೋಷಗಳು ನಿವಾರಣೆ ಮಾಡ್ಕೋತಾರೆ, ಏನು ಮಾಡ್ಕೊಳ್ಳಲ್ಲ, ಬಂದದ್ದು ಬರಲಿ, ಅನುಭವಿಸೋಣ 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 ಅನುಭವಿಸ್ಕೊಂಡು ಹೋಗ್ತಾನೆ ಇರ್ತಾರೆ. ಹೀಗೆ ಯಾವ ಕುಟುಂಬದಲ್ಲಿ ಮಾಡ್ಕೊಂಡು ಬಂದಿರ್ತೋ ಅವ್ರ ಅವರಿಗೆ ಮಕ್ಕಳು ಮೊಮ್ಮಕ್ಕಳಿಗೆ ವಯಸ್ಸಿನ ಕಾಲದಲ್ಲಿ ಬರುತ್ತೆ. ಅದೆಲ್ಲ ಏನಿದೆ ರಕ್ತದಲ್ಲಿ ದೂಷಿತ ಸ್ಥಿತಿ, ಆತ್ಮದ ಹಾವಳಿ ವಂಶ ಪಾರಂಗತವಾಗಿ ಬಂದಂತೆ. ಅವ್ರಿಗೆ ಹೊಸದಾಗಿ ಸಪ್ರೇಟ್ ಅಟ್ಯಾಕ್ ಏನಾಗಿರೋದಿಲ್ಲ. ಆದ್ರೆ ಯಾರಿಗೆ ಅಜ್ಜನಿಗಿಲ್ಲ, ಆ ಅಪ್ಪನಿಗಿಲ್ಲ, ಅಜ್ಜನಿಗಿಲ್ಲ, ತಾತನಿಗಿಲ್ಲ, ಆದ್ರೆ ಇವ್ರಿಗೆ ಬಂದ್ಬಿಟ್ಟಿದೆ. ಅದರಲ್ಲಿ ಜಾತಕದಲ್ಲಿ ದೋಷ ಇರ್ಬೇಕು, ಕುಟುಂಬದಲ್ಲಿ ಇರ್ಬೇಕು ಅಂತೇನಿಲ್ಲ. ನಂತರದಲ್ಲಿ ಹೇಗ್ ಬರುತ್ತೆ, ಇವರ ಕರ್ಮಗಳು ಶುದ್ಧ ಇರ್ತಾವೆ ಮನುಷ್ಯನ. ಇಲ್ಲಪ್ಪ, ನಾವು ಕರ್ಮಗಳನ್ನು ಕೂಡ ಶುದ್ಧ ಇಟ್ಟು, ನಾವು ಒಳ್ಳೆ ಜನ, ಒಳ್ಳೆ ಗುಣ ನಡತೆ ಇಟ್ಕೊಂಡಿದ್ದೀವಿ, ಯಾವ್ದು ತಪ್ಪು ಮಾಡಿಲ್ಲ, ಆತ್ಮದ ಹಾವಳಿಗೆ ತುತ್ತಾಗ್ತಕ್ಕಂಥದ್ದು ತಂತ್ರಮಂತ್ರ ಬಾಧೆಗಳು ಕೂಡ ನಮ್ಗಾಗಿಲ್ಲ, ಆತ್ಮದ ಹಾವಳಿ ಆಗ್ಲಿಕ್ಕೆ ಏನು ಕಾರ್ಯ ಮಾಡಿಲ್ಲ. ಆದ್ರೆ ಇವ್ರ ಜೊತೆ ಫ್ರೆಂಡ್ಸ್ ಯಾರು ಇರ್ತಾರೆ, ವಯಸ್ಸಿನ ಹುಡುಗರು ಹುಡುಗಿ ನೋಡಿ, ಅವ್ರಿಗೇನ್ ಜ್ಞಾನ ಗೊತ್ತಿರಲ್ಲ, ಆಧ್ಯಾತ್ಮ ಗೊತ್ತಿರಲ್ಲ, ಮ್ಯಾಕ್ಸಿಮಮ್ ತಿಳಿದಿರ್ತಕ್ಕಂಥವ್ರು ಇಂಥ ಪರಿಚಯಗಳನ್ನ ಮಾಡ್ಕೊಳ್ಳಲ್ಲ. ಈಗ ಯಾರಿಗ್ ಗೊತ್ತಿರಲ್ಲ ಅವ್ರಿಗೆ ಗ್ರಹಚಾರ ವಶಾತ್ ಹೇಳ್ಕೊಂಡು ಹೋಗುತ್ತೆ. ಯಾರು ದೂಷಿತ ಸ್ಥಿತಿಯಲ್ಲಿ ಇರ್ತಾರೆ, ಆ ದೂಷಿತ ಸ್ಥಿತಿಯಲ್ಲಿ ಇದ್ದಂಥ ಪಕ್ಷದಲ್ಲಿ ನೀವು ನಿಮ್ಮನ್ನ ಗಮನಿಸೋದಾದ್ರೆ ನೀವು ದೇಹ ರೂಪದಲ್ಲಿ ನಿಮ್ಮನ್ನ ನೋಡ್ಕೊಳ್ತಕ್ಕಂಥದ್ದು ಬೇಡ, ಆಧ್ಯಾತ್ಮಿಕ ವಿಚಾರವಾಗಿ ನೀವೊಂದು ಶಕ್ತಿ, ಎನರ್ಜಿ ಅನ್ನೋದನ್ನ ಗಮನಿಸಿ. ಎನರ್ಜಿ ಏನಾಗುತ್ತೆ, ರಿಫ್ಲೆಕ್ಟ್ ಆಗ್ತಾ ಇರ್ತಾವೆ. ಹಾಗಿದ್ಮೇಲೆ ಒಬ್ಬ ದೂಷಿತ ಮನುಷ್ಯ ಯಾರಿರ್ತಾನೆ, ಫ್ರೆಂಡ್ ಆಗಿರೋ ಪರಿಚಯ ಇರ್ಬೋದು, ನೆಂಟ್ರು ಇರ್ಬೋದು, ಅಕ್ಕಪಕ್ಕದ ಮನೆ ಇರ್ಬೋದು, ಗುರ್ತು ಇರೋರ್ತಕ್ಕಂಥವ್ರು ಇರ್ಬೋದು. ಅವರ ಸಂಪರ್ಕಕ್ಕೆ ನೀವು ವೃತ್ತಿ ನಿಮಿತ್ತನೋ ಯಾವುದೋ ಒಂದು ಕಾರಣ, ವ್ಯವಹಾರ ನಿಮಿತ್ತನೋ ಯಾವುದೋ ಒಂದು ಕಾರಣದ ನಿಮಿತ್ತ ಅವರ ಪ್ರತಿ ದಿನ ಅವ್ರ ಸಂಪರ್ಕಕ್ಕೆ ಹೋಗ್ತೀರಾ, ಅವ್ರ ವೇವ್ಸ್ ಅಲ್ಲಿ ನೀವು ಕೂತ್ಕೋತೀರಾ, ನಿಂತ್ಕೋತೀರಾ, ಕೆಲಸ ಕಾರ್ಯ ಮಾಡ್ತೀರಾ ಅನ್ಕೊಳ್ಳಿ, ಮಾತುಕತೆ ಆಡ್ತೀರಾ ಅನ್ಕೊಳ್ಳಿ. ನಾನು ಮೊದಲೇ ಹೇಳಿದೆ, ದೇಹ ದೇಹವನ್ನು ರೂಪವಾಗಿ ನೋಡದೆ ನೀವು ಆಧ್ಯಾತ್ಮಿಕ ರೂಪದಲ್ಲಿ ನೀವೊಂದು ಎನರ್ಜಿ ಎಂಬುದನ್ನ ಮರಿಬಾರ್ದು.
ಆ ರೂಪದಲ್ಲಿ ನೋಡಿದ್ರೆ ಎನರ್ಜಿ ರೂಪದಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಅಂದ್ರೆ ಆಭಾಮಂಡಲ, ಆ ಪ್ರಕಾಶತೆ ಎಂಬತಕ್ಕಂಥದ್ದು ಏನಿದೆ ವೈಬ್ರೇಷನ್ ಆಗ್ತಾ ಇರುತ್ತೆ. ಅದನ್ನ ನೀವು ಪ್ರತಿ ದಿನ ತಗೊಳ್ಳೋದ್ರಿಂದ ನಿಮ್ಮ ಶಕ್ತಿ ಎಷ್ಟಿರುತ್ತೆ, ಕ್ಷ ಒಂದು ಕ್ಷಮತೆ ಇರುತ್ತೆ. ಈಗ ಎನರ್ಜಿ ಎನರ್ಜಿ ಮಿಕ್ಸೆಡ್ ಆಗೋದಕ್ಕೆ ಸಾಧ್ಯತೆ ಇದೆ. ಆದ್ರೆ ದೂಷಿತ ಸ್ಥಿತಿ, ಸಕಾರಾತ್ಮಕ ಸ್ಥಿತಿ ಎರಡು ಮಿಕ್ಸ್ ಆಗ್ತಾ ಇರೋದಿಲ್ಲ, ಪೈಪೋಟಿ ಇರುತ್ತೆ. ಯಾವಾಗ ಆ ಸಕಾರಾತ್ಮಕ ಸ್ಥಿತಿಯ ಸ್ಥಿತಿ ಕಡಿಮೆ ಆಗ್ತಾ ಹೋಗುತ್ತೆ, ಆಗ ದೂಷಿತ ಸ್ಥಿತಿ ಹಾವಿತ ಹಾವ ಹಾವಿಯಾಗುತ್ತೆ ಅದ್ರ ಮೇಲೆ. ಆಗೇನಾಗುತ್ತೆ, ಮನುಷ್ಯನಿಗೆ ಸಹವಾಸದಿಂದ, ಅನಿಷ್ಟಕಾರಕ ಸಹವಾಸದಿಂದ ಆತ್ಮ ಸಂಪರ್ಕಗಳು, ದೂಷಿತ ವಾತಾವರಣ ನಿರ್ಮಾಣ ಆಗುತ್ತೆ. ಆ ಬಂದಂತ ಸಂದರ್ಭದಲ್ಲಿ ವಯಸ್ಸಿನ ಕಾರಣದಲ್ಲಿ ಆ ಮನುಷ್ಯನಲ್ಲಿ ಬುದ್ಧಿ ವಿಷಯಗಳು, ಪ್ರೀತಿ ಪ್ರೇಮ, ಇಂತಹ ಕಾಮುಕತೆ ವಿಷಯ, ಇಂಥ ವಿಚಾರಗಳತ್ತ ಹೆಚ್ಚಿನ ಗಮನ, ದೃಷ್ಟಿ, ನಡೆ ನುಡಿ ಇದನ್ನ ಹೆಚ್ಚುಗೊಳಿಸ್ತಾರೆ. ಈ ಹೆಚ್ಚಾದಂತ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಅವ್ನ್ ಕೆಲಸ ಮಾಡ್ತಾ ಇರ್ಬೋದು, ಆದ್ರೆ ಅವುಗಳು ಆ ಕಾರ್ಯ ಮಾಡ್ತಾ ಇರ್ತಾವ. ಈ ತರದ ಸ್ಥಿತಿಗತಿನಲ್ಲಿ ಏನಾಗುತ್ತೆ, ಅದು ದೇಹದಲ್ಲಿ ನೀರು ಸೇವನೆ, ಹಾಗೆ ಆಹಾರ ಸೇವನೆ, ರಸಗಳು ಅಂದ್ರೆ ಹಣ್ಣು ಇತ್ಯಾದಿ ಸೇವನೆಯನ್ನು ಮಾಡೋ ಕಾರಣದಿಂದ ರಕ್ತ ಕೂಡ ಪ್ರತಿದಿನ ಆ ಪ್ರೊಡ್ಯೂಸ್ ಆಗ್ತಾನೆ ಇರುತ್ತೆ, ಉತ್ಪತ್ತಿ ಆಗ್ತಾರೆ. ಆಗೇನಾಗುತ್ತೆ, ಅದರಲ್ಲಿ ಭಾವಗಳು ಕೂಡ ಮಿಶ್ರಣ ಆಗಿ ಏನಾಗುತ್ತೆ, ರಕ್ತ ಕಲುಷಿತ ಸ್ಥಿತಿಗೆ ಹೋಗುತ್ತೆ. ಹಾಗಾದ್ರೆ ರಕ್ತಕ್ಕೆ ಗೊತ್ತಾ ಇದ್ಯಾವ್ದು ಶುದ್ಧ ಮಾತು, ಇದ್ಯಾವ್ದು ಶುದ್ಧ ಮಾತು ಅಂತ? ಆ ಖಂಡಿತ ಇದೆ. ಬೆಂಕಿಗೆ ಗೊತ್ತಾ ಇದು ಚರ್ಮ ಅಥವಾ ಅದು ಕಾಗದ, ಕಾಗದನ ಸುಡ್ಬೇಕಾ ಚರ್ಮನ ಸುಡ್ಬೇಕಾ ಅಂತ ಗೊತ್ತಾ? ಅದ್ರ ಗುಣ ಯಾವ ಗುಣ? ಹಾಗೆ ಸಂಕಲ್ಪಗಳಲ್ಲೂ ಕೂಡ ಅದರದೇ ಆದಂತ ಗುಣ ಇರುತ್ತೆ, ಅದನ್ನ ಸ್ವೀಕರಿಸ್ಬಿಡುತ್ತೆ ರಕ್ತ. ಆಗ ರಕ್ತ ಕಲುಷಿತ ಆಗ್ತಕ್ಕಂಥದ್ದು. ಕಲುಷಿತ ಆದ ನಂತರದಲ್ಲಿ ಏನಾಗುತ್ತೆ, ಆಹಾರ ಸೇವನೆ, ರಕ್ತ ಕಲುಷಿತ, ಇದೆರಡು ಕೂಡ ಆ ಮನುಷ್ಯನ ಮುಖದ ಮೇಲೆ ಆ ಒಂದ್ ರೀತಿಯಾಗಿ ಹೆಣ್ಮಕ್ಳು ಗಂಡ್ಮಕ್ಳಿಗೆ ಇಷ್ಟಿಷ್ಟಪ್ಪ ಆ ಕಜ್ಜಿ ಆಗೋದು, ಗಡ್ಡೆಗಳ ರೀತಿಯಾಗಿ ಆಗೋದು, ಆ ಮುಖ ಸೌಂದರ್ಯ ಎಲ್ಲ ಹಾಳಾಗ್ತಕ್ಕಂಥ ಬರೋದು ಹೋಗೋದು ಲೆಕ್ಕ ಇಲ್ಲ. ಏಕೆಂದ್ರೆ ದೂಷಿತ ಬೇಕಾದ್ರೆ ಅವರನ್ನ ನೀವು ಟೆಸ್ಟ್ ಮಾಡಿ ನೋಡಿ, ಒಂದು ನೂರು ಜನರನ್ನ ಆ ಒಂದ್ ಕಡೆ ಇಟ್ಟು ಒಂದು ತಿಂಗಳು ಸ್ಕ್ಯಾನ್ ಮಾಡಿ ನೋಡಿ. ಸ್ಕ್ಯಾನ್ ಅಂದ್ರೆ ಏನು, ವಿಷಯಗಳು ವಿಚಾರಗಳು ನಿಮ್ಗೆ ಏನ್ ಬರ್ತಾ ಇದೆ, ಎಂತ ಬರ್ತಾ ಇದೆ, ಅದನ್ನೆಲ್ಲ ಒಂದು ನೋಟ್ ಮಾಡ್ಕೊಳ್ಳಿ, ಹಾ ಇನ್ವೆಸ್ಟಿಗೇಟ್ ಮಾಡಿ. ಆಗ ನಿಮ್ಗೆ ಗೊತ್ತಾಗುತ್ತೆ ಅವ್ರಿಗೆ ಆ ಆ ತರ ಏನು ಮುಖದ ತುಂಬಾ ಮೊಡವೆಗಳು, ಕೀವು ಆ ಸಹಿತ ಆ ಈ ತರದೆಲ್ಲ ಒಂದ್ ರೀತಿಯಾಗಿ ದೇಹ ಇದಾಗಿರುತ್ತೆ. ಅವ್ರಿಗೂ ಕುಟುಂಬದವರು ಚೆನ್ನಾಗಿರ್ತಾರೆ, ಅವರು ಚೆನ್ನಾಗಿರ್ತಾರೆ, ಅವರು ಒಳ್ಳೆ ಬುದ್ಧಿ ಇರ್ತಕ್ಕಂಥವ್ರು ಇರ್ತಾರೆ. ಆದ್ರೆ ಅವರಲ್ಲಿ ಭಾವ ಏನ್ ಬರ್ತಾ ಇದೆ ಅನ್ನೋದು ನೋಡ್ಕೊಳ್ಳಿ. ಆ ಕಾರಣದಿಂದ ಏನಾಗುತ್ತೆ, ರಕ್ತದಲ್ಲಿ ಅಂತಹ ಆ ಒಂದು ಪರಿವರ್ತನೆ ಆಗ್ತಕ್ಕಂಥದ್ದು ಮತ್ತು ವಿಷಯಗಳು ಅದಕ್ಕೆ ಆಹಾರವಾಗ್ತಕ್ಕಂಥದ್ದು ಆಗುತ್ತೆ, ವಾತಾವರಣ ಆಹಾರವಾಗ್ತಕ್ಕಂಥದ್ದು ಆಗುತ್ತೆ. ಆ ಕಾರಣದಿಂದ ಅದು ಮುಖದ ಮೇಲೆ ರಿಫ್ಲೆಕ್ಟ್ ಆಗುತ್ತೆ. ಯಾವಾಗ ಹೆಚ್ಚಾಗುತ್ತೆ ಈ ಮಿದುಳಿನ ಸ್ಥಿತಿಗತಿಗಳಿಗಿಂತ ಅದು ಹೊರಹೊಮ್ಮಿ ಬರ್ತಾ ಇರುತ್ತೆ, ಒಣಗ್ತಾ ಇರ್ತೈತೆ, ಹೊಸ ಹೊಸ ವಿಷಯಗಳನ್ನ ತಗೋತಾ ಇರ್ತಾರೆ. ಈಗ ನೋಡಿ, ನೀವೇ ಬೇಕಾದ್ರೆ ಸಾಮಾಜಿಕವಾಗಿ ಹಾಗೇನೆ ಕಣ್ಣಲ್ಲಿ ಒಂದು ನೋಡುವ ಮೂಲಕ, ಗಮನಿಸುವ ಮೂಲಕ, ಪರೀಕ್ಷಿಸುವ ಮೂಲಕ ವಿಶ್ಲೇಷಣೆಯನ್ನ ಮಾಡಿ ಮದುವೆಯ ನಂತರ ಇಂಥ ಆ ಸಂಗತಿಗಳೆಲ್ಲ ಕಡಿಮೆ ಆಗ್ತಕ್ಕಂಥ ಸ್ಥಿತಿಗತಿಗಳು ಇರುತ್ತೆ. ಕಾರಣ ಇಷ್ಟೇ, ದೂಷಿತ ವಾತಾವರಣ ಯಾವ್ದಿರುತ್ತೆ ಅವರ ಮನಸ್ಸಿನ ಸ್ಥಿತಿಗತಿಯನ್ನ ಒಂದ್ ರೀತಿಯಾಗಿ ವಿಚಿತ್ರ ಸ್ಥಿತಿಗೆ ಒಳಪಡಿಸುತ್ತೆ. ಅದೇನು ಮೊಡವೆಗಳ ಮೂಲಕ ದೂಷಿತ ವಾತಾವರಣಗಳು ಏನಿರುತ್ತೆ ಅದು ಹೊರಹೊಮ್ಮಿ ಬರ್ತಾ ಇರುತ್ತೆ. ಅದರಿಂದ ಕೀವು ಇತ್ಯಾದಿ ಇಂಥದ್ದೆಲ್ಲ ಬರ್ಲಿಕ್ಕೆ ಕಾರಣ. ಈಗ ಇಲ್ಲಪ್ಪ ನಮ್ಗೆ ವಯಸ್ಸಾಗಿದೆ, ನಾವು ಮದುವೆ ಮಾಡ್ಕೊಂಡಿದ್ದೀವಿ, ಮಕ್ಳು ಮರಿ ಎಲ್ಲ ಇದ್ದಾವೆ, ನಾವೆಲ್ಲ ಕುಟುಂಬಸ್ಥರಾಗಿದ್ದೇವೆ, ಆದ್ರೂ ಕೂಡ ಈ ತರದ ಸ್ಥಿತಿ ಇದೆ ಅಂದ್ರೆ ಎಂಥದ್ದು ಅಂತ ಒಂದು ಆತ್ಮ, ಆ ವಯಸ್ಸಿನದ್ದು ಆ ತರದ ಸ್ಥಿತಿಗತಿಯ ಆತ್ಮ ಆ ರೀತಿಯಾಗಿ ದೂಷಿತ ಅದಾಗಿದೆ. ಆ ಕಾರಣದಿಂದ ಅಂತ ಆ ಸ್ಥಿತಿಗತಿಗಳು ನಿರ್ಮಾಣ ಆಗ್ತವೆ. ಇದಕ್ಕೆ ಮುಖ್ಯವಾಗಿಯೂ ಕೂಡ ನೀವು ಗಮನಿಸಿ, ಮ್ಯಾಕ್ಸಿಮಮ್ ಅವರ ಜಾತಕದಲ್ಲಿ ದೋಷಗಳು ಅವಶ್ಯವಾಗಿರುತ್ತೆ. ನೀವು ಟ್ವಿನ್ಸ್ ಅಂತ, ಟ್ವಿನ್ ಫ್ಲೇಮ್ ಅಂತ ಏನು ಕೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಸ್ ಏನ್ ಮಾಡಿದ್ದೀನಿ, ಆ ರೀತಿ ಜಾತಕದಲ್ಲೇನೆ ಜೊತೆ ಜೊತೆಗೆ ಬಂದಿರತಕ್ಕಂಥ ಸಾಧ್ಯತೆ ಇರ್ತವೆ. ಮತ್ತೆ ಜಾತಕದಲ್ಲಿ ದೋಷ ಇರುವ ಕಾರಣ ಅನ್ಯ ಆತ್ಮಗಳ ಹಾವಳಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈಗ ಯಾರು ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡ್ತಾ ಇರ್ತಾರೆ, ಕಾರ್ಯ ಮಾಡ್ತಾ ಇರ್ತಾರೆ, ಮೇಲ್ನೋಟಕ್ಕೆ ಚೆನ್ನಾಗಿರ್ತಾರೆ, ಅಂತ ಸಂಪರ್ಕಕ್ಕೆ ಹೋದಾಗ ಏನಾಗುತ್ತೆ, ಅವರು ಸುತ್ತಮುತ್ತ ಎಲ್ಲ ದೂಷಿತ ಆತ್ಮಗಳೇ ಇರ್ತಾವೆ. ಯಾರ ಗ್ರಹಗತಿಗಳು ಹಾಳಾಗಿರುತ್ತೆ ಅವರೇ ಅಂತರ ಸಂಪರ್ಕಕ್ಕೆ ಹೋಗೋದು, ಆಗ ಅವರ ದೇಹದ ಮೇಲೂ ಕೂಡ ದಾಳಿಯನ್ನ ಮಾಡ್ತಾವೆ. ಈ ರೀತಿಯಾಗಿ ಯಾವಾಗ ದಾಳಿಯನ್ನು ಮಾಡ್ತಾವೆ ನಂತರದಲ್ಲಿ ಹಂತ ಹಂತವಾಗಿ ಅವರ ಗ್ರಹಗತಿಗಳಿಗೆ ಇರುತ್ತೆ, ದೋಷ ಆಗಿರುತ್ತೆ ಇತ್ಯಾದಿ ಎಲ್ಲವನ್ನ ತಿಳ್ಕೊಂಡು ಸಮಸ್ಯೆ ಮಾಡ್ಲಿಕ್ಕೆ ಕೂಡ ಕಾರಣ ಆಗುತ್ತೆ. ಹೀಗೆ ಯಾರು ನೀವು ಕಮೆಂಟ್ ಮಾಡಿದ್ರೆ ಮೂಗಿನ ಮೇಲೆ ಈ ರೀತಿಯಾಗಿ ಆಗುತ್ತೆ ಮಾಡುತ್ತೆ ಅಂತ, ತಾಂತ್ರಿಕ ಕ್ರಿಯೆ ಆದಾಗ್ಲೂ ಕೂಡ ಈ ರೀತಿಯಾದಂಥ ಘಟನಾವಳಿಗಳು ನಡೀತಾವೆ. ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಬೇರೆಯವರಾಗಿರ್ಬೋದು. ಯಾವಾಗ ನಿಮ್ಮ ಶುದ್ಧ ಜೀವಾತ್ಮ ಇರುತ್ತೆ ಅಂತ ಸಂದರ್ಭದಲ್ಲಿ ನಿಮ್ಮ ಶುದ್ಧ ಮುಖದ ಸ್ಥಿತಿ ಆಗಿರ್ಬೋದು, ಚರ್ಮದ ಸ್ಥಿತಿ ಆಗಿರ್ಬೋದು ಚೆನ್ನಾಗಿರುತ್ತೆ. ಯಾವಾಗ ಫಸ್ಟ್ ಫಸ್ಟ್ ಅಟೆಂಪ್ಟು ಆ ಈ ತಾಂತ್ರಿಕ ಕ್ರಿಯೆಗಳಾಗ್ತವೆ, ತಾಂತ್ರಿಕ ಕ್ರಿಯೆಗಳು ಬಂದಾಗ ದೂಷಿತ ವಾತಾವರಣ ನಿರ್ಮಾಣ ಆದಾಗ ಮೊದಲನೇದಾಗಿ ಸೂಕ್ಷ್ಮ ಸ್ಥಿತಿ ಅಂದ್ರೆ ದೇಹದಲ್ಲಿ ಚರ್ಮ. ಈಗ ನೀವು ಸಡನ್ ಆಗಿ ನೋಡಿ, ಒಳಗಿನ ಮಾಂಸವನ್ನ ಏನಾದ್ರೂ ಅದನ್ನ ಗಾಯಗೊಳಿಸ್ಬೇಕು ಅಥವಾ ಬಾಧೆಗೊಳಿಸ್ಬೇಕಂದ್ರೆ ಈ ಚರ್ಮಕ್ಕೆ ಹಾನಿ ಮಾಡಿಯೇ ನಂತರ ಆ ಒಂದು ಆ ಮಾಂಸಖಂಡಗಳಿಗೆ ಬಾಧೆ ಆಗ್ತಕ್ಕಂಥದ್ದು ಇರುತ್ತೆ. ಅಂದ್ರೆ ಮೊದಲನೇದಾಗಿ ಈ ಒಂದು ತೊಂದರೆಗೆ ಒಳಪಡ್ತಕ್ಕಂಥದ್ದೇನು ಈ ಚರ್ಮ. ಆ ಕಾರಣದಿಂದ ಚರ್ಮ ಸೂಕ್ಷ್ಮವಾಗಿರೋ ಕಾರಣದಿಂದ ಏನಾಗುತ್ತೆ, ದುಷ್ಟತೆ ಎಂಬತಕ್ಕಂಥದ್ದು ದಾಳಿ ಮಾಡಿದಾಗ ಮೇಲ್ಭಾಗದಲ್ಲಿ ಗುಳ್ಳೆಗಳು ಬರ್ತಕ್ಕಂಥದ್ದು, ಮೊಡವೆಗಳು ಬರ್ತಕ್ಕಂಥದ್ದು, ಕಿವಿನಿಂದ ಆಗ್ತಕ್ಕಂಥದ್ದು ಇಂಥ ಸ್ಥಿತಿ ಇರುತ್ತೆ. ಮತ್ತೆ ಇನ್ನೊಂದು ಯಾವುದು ತಾಂತ್ರಿಕ ಕ್ರಿಯೆಯಲ್ಲಿ ಹೊಟ್ಟೆಗೆ ಮದ್ದು ಹಾಕೊಡ್ತಾರೆ, ಹೊಟ್ಟೆಗೆ ಆ ಆಹಾರದ ಮೂಲಕ ಸೇರಿಸ್ಬಿಡ್ತಾರೆ. ಅಂತ ಸಂದರ್ಭದಲ್ಲೂ ಕೂಡ ತಕ್ಷಣದಲ್ಲಿ ತಕ್ಷಣದಲ್ಲಿ ಆ ಮುಖದಲ್ಲಿ, ಆ ಕಡೆ ಈ ಕಡೆ ಕೆನ್ನಿನಲ್ಲಿ ಈ ಕಜ್ಜಿಗಳು ಉತ್ಪನ್ನವ ಆಗ್ತವೆ. ಬೇಗ ಅದು ರಕ್ತಕ್ಕೆ ಸೇರ್ಕೊಬಿಡುತ್ತೆ, ಅಶುದ್ಧ ಆಗುತ್ತೆ. ಅಶುದ್ಧತೆ ಕಾರಣದಿಂದ ಹೋಗುತ್ತೆ. ನೀವು ಯಾವುದೇ ಡಾಕ್ಟರ್ ಹತ್ರ ಹೋಗಿ ನೀವು ಸ್ಕ್ಯಾನ್ ಮಾಡಿಸ್ತೀನಿ, ಆ ನನ್ಗೆ ಈ ತರ ಏನೋ ಸಮಸ್ಯೆ ಇದೆ ಅಂದ್ರೆ ಅವ್ರು ನಿಮ್ಗೆ ಆಹಾರ ಅಶುದ್ಧ ಆಗಿದೆ, ಅವರಿಗೆ ಅಶುದ್ಧತೆಯನ್ನೇ ಕಾಣಿಸೋದು, ಅದ್ರೊಳಗಡೆ ಏನಿದೆ ಕಾಣಿಸೋದು. ಈಗ ಆ ತರ ಸ್ಕ್ಯಾನ್ ಮಾಡಿ ಕಾಣಿಸೋದು. ನಮ್ಮ ಎಷ್ಟು ಜನ ಜನರ ದೇಹದಲ್ಲಿ, ನಿಮ್ಮ ದೇಹದಲ್ಲಿ ಇದೇ ಆತ್ಮ ಇದೆ, ಇದೇ ರೀತಿಯಾಗಿದೆ, ಇದೇ ಶಕ್ತಿ ಇದೆ, ಇಷ್ಟೇ ಇದೆ ಎಲ್ಲಿ ಹೇಳಿದ್ದಾರೆ? ನಮ್ಮ ದೇಹದೊಳಗೆ ಆ ಆತ್ಮ ಇರುತ್ತೆ, ನಮ್ಮ ಆತ್ಮನ ಕಂಡುಹಿಡಿಯಕ್ ಆಗೋದಿಲ್ಲ. ಅದು ಇನ್ನೂ ದೇವ್ರು ಕೊಟ್ಟಿಲ್ಲ ಆ ವಿಧಾನನ ಎಲ್ಲಿವರೆಗೆ. ಅದು ಈ ತರ ಕಲಿಯುಗದಲ್ಲಿ ಇಂಥ ದೂಷಿತ ಸ್ಥಿತಿ, ದೂಷಿತ ಮನಸ್ಥಿತಿ ಇರ್ತಕ್ಕಂಥ ಮನುಷ್ಯನಿಗೆ ಇಂಥದ್ದೆಲ್ಲ ಕೊಟ್ರೆ ಅದೆಲ್ಲ ಆತ್ಮಗಳನ್ನೇ ಹಾನಿ ಒಳಪಡಿಸ್ಬಿಡ್ತಾರೆ. ಮನುಷ್ಯ ಮನುಷ್ಯ ವರ್ಗನೇ ಭೂಮಿ ಮೇಲೆ ಬದುಕೋದಕ್ಕಾಗಲ್ಲ.
ಅಷ್ಟರ ಮಟ್ಟಿಗೆ ಹಾನಿ ಉಂಟು ಮಾಡ್ತಾರೆ. ಅದಕ್ಕೆ ಡಾಕ್ಟರ್ಗೂ ಕೂಡ ಇದನ್ನ ನೋಡ್ಲಿಕ್ಕೆ, ಸ್ಕ್ಯಾನ್ ಮಾಡ್ಲಿಕ್ಕೆ ಅಥವಾ ನೋಡ್ಲಿಕ್ಕೆ ಕೊಟ್ಟಿಲ್ಲ. ದೈವಿಕವಾಗಿ ಯಾರು ಪರಿವರ್ತನೆ ಆಗ್ತಾರೆ? ದೈವಿಕ ಗುಣ ಶಾಂತಿ, ಸಕಾರಾತ್ಮಕತೆ, ಸತ್ಯ, ನ್ಯಾಯದ ಧರ್ಮ ಧರ್ಮದ ಗುಣ ಆಗಿರುತ್ತೆ. ಅಲ್ಲಿ ಯಾರೊಬ್ರಿಗೂ ಕೂಡ ಹಾನಿ ಮಾಡ್ತಕ್ಕಂಥದ್ದು, ತೊಂದರೆ ಕೊಡ್ತಕ್ಕಂಥದ್ದು ಬರೋದಿಲ್ಲ. ಯಾರಿಗೆ ತೊಂದರೆ ಕೊಡೋದಿಲ್ಲ ಆಗ ಮಾತ್ರ ಅಜ್ಞಾನ ಪ್ರಾಪ್ತಿ ಆಗುತ್ತೆ. ಆತ್ಮಗಳನ್ನ ನೋಡ್ಲಿಕ್ಕೆ, ಸೂಕ್ಷ್ಮತೆಯನ್ನ ನೋಡ್ಲಿಕ್ಕೆ ಆಗುತ್ತೆ. ಎಲ್ಲಿವರೆಗೆ ಇನ್ನೊಬ್ರಿಗೆ ಹಾನಿ ಮಾಡ್ತಕ್ಕಂಥ ಸ್ಥಿತಿ ಇರುತ್ತೆ. ಅದಕ್ಕೆ ಎಷ್ಟೋ ಜನ ಸಿದ್ಧಿ ಶಕ್ತಿ ಪಡೀಲಿಕ್ಕೆ ಹೋಗ್ತಾರೆ. ಏನೇನೋ ದುಷ್ಟ ಇಂಟೆನ್ಷನ್ ಇಟ್ಕೊಂಡಿರ್ತಾರೆ, ಯಾರಿಗಾದ್ರೂ ಹಾನಿ ಮಾಡ್ಲಿಕ್ಕೆ, ತೊಂದರೆ ಕೊಡ್ಲಿಕ್ಕೆ ಇಟ್ಕೊಂಡಿರ್ತಾರೆ. ಅದಕ್ಕೆ ಅವರಿಗೆ ಸಿದ್ಧಿ ಕೂಡ ಪ್ರಾಪ್ತಿ ಆಗೋದಿಲ್ಲ, ಶಕ್ತಿ ಕೂಡ ಪ್ರಾಪ್ತಿ ಆಗೋದಿಲ್ಲ. ಇಲ್ಲಿ ಇಂಟೆನ್ಷನ್, ಉದ್ದೇಶ ಬಲು ಮುಖ್ಯ ಆಗುತ್ತೆ. ಯಾವುದೇ ಸಕಾರಾತ್ಮಕ ಶಕ್ತಿ ಪಡಿತಕ್ಕಂಥದ್ದಾಗಿರ್ಬೋದು, ನಕಾರಾತ್ಮಕ ಶಕ್ತಿ ಪಡಿತಕ್ಕಂಥದ್ದಾಗಿರ್ಬೋದು, ಅಲ್ಲಿ ಮುಖ್ಯವಾಗಿ ಇಂಟೆನ್ಷನ್, ಉದ್ದೇಶ, ಪರ್ಪಸ್ ಏನಿದೆ ಅದು ಮುಖ್ಯ ಆಗುತ್ತೆ. ಆ ಕಾರಣದಿಂದ ದೇಹದಲ್ಲಿ ಡಾಕ್ಟರ್ ಚೆಕ್ ಮಾಡಿದಾಗ ಆತ್ಮದ ಇದು ಕಾಣಿಸೋದಿಲ್ಲ. ಈಗ ಬೇರೆ ಶಕ್ತಿಗಳಿದ್ದಂಥ ಪಕ್ಷದಲ್ಲೂ ಕೂಡ ಅಷ್ಟೇ, ಅವು ಕೂಡ ಕಾಣಿಸೋದಿಲ್ಲ. ನಿಮ್ಗೆ ನೆನಪಿರ್ಲಿ, ಒಂದು ಸಣ್ಣ ಒಂದು ಬೀಜದಿಂದ, ಮಾವಿನ ಓಟೆಯಿಂದ ಆ ಅಷ್ಟು ದೊಡ್ಡ ಮಾವಿನ ಮರ ಆಗ್ಲಿಕ್ಕೆ ಸಾಧ್ಯ ಇದೆ. ಹಾಗೆ ಆತ್ಮಗಳ ಶಕ್ತಿ ಕೂಡ ಅಷ್ಟೇ. ಅಥರ್ವಣ ವೇದದಲ್ಲಿ ಉಲ್ಲೇಖ ಇರುವಂತೆ ಒಂದು ಆ ತಲೆ ಕೂದಲಿನ ತುದಿಯನ್ನ ನೂರು ಭಾಗ ಕಟ್ ಮಾಡಿದ್ರೆ ಆ ನೂರು ಭಾಗದಲ್ಲಿ ಒಂದು ಶೇಷ ಏನ್ ಬರುತ್ತೆ, ಆ ಶೇಷ ಆತ್ಮ ಎಂದು ವರ್ಣಿಸಲಾಗಿದೆ. ನಿಮ್ಗೆ ಗೊತ್ತಿದೆ, ಹಳೆ ವಿಡಿಯೋಸ್ ಎಲ್ಲ ಯಾರು ನೋಡಿರ್ತೀರಾ ನಿಮ್ಗೆ ಅವರಿಗೆ ಗೊತ್ತಿರುತ್ತೆ, ನಾನು ಸಾಕಷ್ಟು ಕಡೆ ಹೇಳಿದ್ದೆ. ಇದರ ಅರ್ಥ ಅಂದ್ರೆ ಆತ್ಮಗಳ ಸೂಕ್ಷ್ಮತೆಯ ಬಗ್ಗೆ ಕೂಡ ಅಣು, ಪರಮಾಣು, ಇದು ಇದನ್ನ ಹೇಗೆ ಒಂದು ಬಾಂಬ್ಗೆ ಇತ್ಯಾದಿಗೆ ಇದನ್ನೆಲ್ಲ ಬಳಸ್ಕೊಂಡಿದ್ದಾರೆ. ದೇಶ ರಕ್ಷಣೆಗೆ ಎಲ್ಲಾ ದೇಶಗಳಲ್ಲೂ ಸಾಕಷ್ಟು ಪರಮಾಣು ಪರೀಕ್ಷೆಗಳನ್ನ ನಡೆಸಿದ್ದಾರೆ. ಅಂದ್ರೆ ಅಣು ಅಷ್ಟರ ಮಟ್ಟಿಗೆ, ಅದಕ್ಕಿಂತಾನೂ ಕೂಡ ಕಡಿಮೆ ಪ್ರಮಾಣದ ಮಟ್ಟದಲ್ಲಿ ಈ ಒಂದು ಆತ್ಮದ ಗಾತ್ರ ಇರುತ್ತೆ ಅನ್ನೋದನ್ನ ನೀವು ಗಮನ ಇಡ್ಬೇಕು. ನಾನು ಮೊದಲೇ ಉದಾಹ ಉದಾಹರಣೆ ಕೊಟ್ಟಂತೆ ಒಂದು ಬೀಜದಿಂದ ಅಷ್ಟು ದೊಡ್ಡ ವೃಕ್ಷವಾಗುತ್ತೆ ಅಂದ್ರೆ ಆತ್ಮದಿಂದನೂ ಕೂಡ ಇಂಥ ಒಬ್ಬ ಮನುಷ್ಯ ರಚನೆ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನೀವು ಅರ್ಥಕೋಬೇಕು. ಆ ಕಾರಣದಿಂದ ದೂಷಿತ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಈ ರೀತಿ ಆಗುತ್ತೆ. ಒಂದು ಜಾತಕ ದೋಷ ಇರುತ್ತೆ, ಇನ್ನೊಂದು ಪೂರ್ವದಿಂದ ಬಂದಿರತಕ್ಕಂಥದ್ದು, ಇನ್ನೊಂದು ನಿಮ್ಮ ಕರ್ಮಗಳ ಅನುಸಾರವಾಗಿ ಟ್ವಿನ್ ಫ್ಲೇಮ್ ಅಂತ ಬಂದಿದ್ರೆ, ಇನ್ನೊಂದು ನೀವು ಯಾವ್ದೋ ಮಾಡ್ಕೊಂಡಿಲ್ಲ, ಈ ಜನ್ಮದಲ್ಲಿ ಯಾರ್ದಾದ್ರೂ ಒಂದು ಕಾಂಟ್ಯಾಕ್ಟ್ ಇಟ್ಕೊಂಡಿದ್ರೆ, ಆ ಆ ತರ ತಂತ್ರ ಮಂತ್ರ ಮಾಡ್ತಕ್ಕಂಥವ್ರ ಬಾಧೆಗೆ ಆ ಅವರ ಕಾಂಟ್ಯಾಕ್ಟಿಗೆ ಆ ಇದ್ ಮಾಡ್ಕೊಂಡಿದ್ರೆ, ಆ ರೀತಿಯಾಗಿ ನೀವು ಏನಾದ್ರೂ ದೂಷಿತ ಸ್ಥಿತಿಗೆ ಕಾಂಟ್ಯಾಕ್ಟ್ ಸಂಪರ್ಕದಲ್ಲಿ ಇದ್ದಂಥ ಪಕ್ಷದಲ್ಲೂ ಕೂಡ ನೀವು ಒಳ್ಳೆಯವರೇ ಆಗಿರಿ, ನೀವೇನೂ ಮಾಡಿರ್ಬೇಡಿ, ನಿಮ್ಮ ಜಾತಕ ಚೆನ್ನಾಗಿದೆ, ನಿಮ್ಗೆ ಅದೃಷ್ಟ ಇದೆ, ಆ ಇದೆಲ್ಲ ನತದೃಷ್ಟವಾಗಿ ಬದಲಾಗುತ್ತೆ. ಸಂಘದಿಂದ ಸನ್ಯಾಸಿ ಕೆಟ್ಟ, ಸಂಘದಿಂದ ಸಹವಾಸ ಹಾಳಾಯ್ತು ಅಲ್ವಾ, ಸಹವಾಸದಿಂದ ಸಂಘವೇ ಹಾಳಾಯ್ತು ಅನ್ಕೊಳ್ಳಿ. ಈ ರೀತಿಯಾಗಿ ಎಲ್ಲ ನಡೆಯುತ್ತೆ. ಇದೆಲ್ಲ ಎನರ್ಜಿಗಳ ಆಟ. ದೇಹ ಎಂತಕ್ಕಂಥದ್ದು ಒಂದು ತಾತ್ಕಾಲಿಕ ಹೊದಿಕೆ, ಆದ್ರೂ ಅದೃಷ್ಟವಶಾತ್ ಲಭ್ಯ ಆಗ್ತಕ್ಕಂಥದ್ದು. ಇದನ್ನ ಸರಿಯಾದ ರೀತಿಯಾಗಿ ಸಕಾರಾತ್ಮಕವಾಗಿ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ಆ ಮತ್ತೆ ಆ ಥರ ದೂಷಿತ ಸ್ಥಿತಿ ಇದ್ರೆ ಈ ಜನ್ಮದಲ್ಲೇ ಕಳ್ಕೊಳ್ಳಿ. ಒಳ್ಳೆ ಆಚರಣೆ, ಒಳ್ಳೆ ನಡೆ ನುಡಿ, ಭಕ್ತಿ ಆಚರಣೆ ಇದಕ್ಕೆ ಮಾರ್ಗ. ಇದನ್ನ ಬಿಟ್ಟರೆ ಬೇರೆ ಇನ್ಯಾವ ಔಷಧಿ ಕೂಡ ಈ ದೂಷಿತ ಸ್ಥಿತಿಗಳನ್ನ ಕಳೀಲಿಕ್ಕೆ ಇಲ್ಲ. ನಿಮ್ಮ ನಿಮ್ಮ ಜಾತಕ ಇತ್ಯಾದಿ ಪರಿಶೀಲನೆ ಮಾಡಿಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ದೋಷಗಳಿದ್ರೆ ಪರಿಹಾರ ಕೂಡ ನೀವು ಮಾಡ್ಕೊಳ್ಳಿ. ತಾಂತ್ರಿಕ ಮಾಂತ್ರಿಕ ಬಾಧೆಗಳಿದ್ರೆ ಅವಶ್ಯವಾಗಿ ಗಮನಿಸಿ. ಒಬ್ಬ ಮನೆಯ ಯಜಮಾನನಿಗೆ ಮಾಡಿದ್ರು ಹೆಂಡತಿ ಮಕ್ಕಳಿಗೆಲ್ಲ ಆಗುತ್ತೆ. ಆ ಹೆಂಡತಿ ಮಕ್ಳು ಕುಟುಂಬಕ್ಕೆ ಮಾಡಿದ್ರು ಪಕ್ಕದ ಮನೆ ನೆಂಟರಿಗೂ ಆಗುತ್ತೆ, ಪಕ್ಕದ ಮನೆಯವ್ರಿಗೂ ಆಗುತ್ತೆ, ಅವ್ರಿಗೂ ಆಗುತ್ತೆ. ಇದೆಲ್ಲ ಕೂಡ ಒಂದ್ ರೀತಿಯಾಗಿ ಈ ಮನುಷ್ಯ ವರ್ಗದಲ್ಲಿ ಏನು ವ್ಯಾಪಾರ ಬಿಸ್ನೆಸ್ ಕಂಡು ಬರ್ತಾ ಇದೆ, ಒಬ್ಬರಿಂದ ಒಂದಿಂದ ಒಂದಿಂದ ಈ ತರ ಎಕ್ಸ್ಟೆಂಡ್ ಮಾಡ್ಕೋಗುದು, ಅದೇ ರೀತಿಯಾಗಿ ಆತ್ಮದ ಸ್ಥಿತಿಗತಿಗಳು ಕೂಡ ಅದೇ ರೀತಿಯಾಗಿ ಕಾರ್ಯವೈಖರಿ ನಡೀತಾ ಇದೆ. ಇದನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಸ್ವಂತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಫಿಫ್ಟಿ ಪರ್ಸೆಂಟ್ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆದ್ರೆ ವಿಶೇಷವಾಗಿ ನಿಮಗೆ ದೋಷ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಅದೆಲ್ಲ ಪರಿಶೀಲನೆ ಮಾಡಿಸ್ಕೊಂಡು ಫುಲ್ ಕ್ಲೀನ್ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡುವ. ಆತ್ಮ ಸಮಸ್ಯೆ ಒಂದೆರಡು ದಿನಕ್ಕೆ ಗುಣ ಆಗೋದಿಲ್ಲ, ಗಮನಿಸಿ. ವರ್ಷಾಂತರ ಅವರವರ ಸಮಸ್ಯೆ ಅವರವರ ಪ್ರಯತ್ನಗಳ ಅನುಸಾರ ವರ್ಷಾಂತರದ ಸಮಯವೇ ಬೇಕು. ಒಂದೆರಡು ಅಟೆಂಪ್ಟಿಗೂ ಎಲ್ಲೂ ಪರಿಹಾರ ಆಗೋದು ನಾನು ಇಲ್ಲಿ ಕೇಳೇ ಇಲ್ಲ. ಹ್ಮ್ ಆ ಥರದ್ದು ಆಗೋದಿಲ್ಲ. ಇದು ಗಬ ಇದ್ರ ಬಗ್ಗೆ ಗಮನ ಇರಲಿ. ಆ ಜೊತೆಗೆ ಎರಡು ರೀತಿಯಾಗಿ ಪೌಡರ್ ಇದೆ, ಆ ಆತ್ಮ ಸಮಸ್ಯೆಗೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸ್ನಾನಕ್ಕೆ ಬಳಸ್ತಕ್ಕಂಥದ್ದು. ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಹಚ್ಚೋದು, ತಲೆಗೆ ಹಚ್ಚೋದು. ಆತ್ಮ ಸಮಸ್ಯೆ ಇದ್ರೆ ಇದನ್ನು ಕೂಡ ನೀವು ಇದು ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಕಂಟ್ರೋಲಿಗೆ ಬರುತ್ತೆ. ಆಮೇಲೆ ಬೇಕಾದ್ರೆ ಒಂದು ಸ್ವಲ್ಪ ಶಕ್ತಿ ಸಾಮರ್ಥ್ಯ ಇದ್ರೆ ನಿವಾರಣೆ ಕೂಡ ಮಾಡ್ಕೋಬೋದು. ಟೈಮ್ ಆಗಿದೆ. Phone number six three six four two zero five zero seven eight. ನಿಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ನೇರ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ.